ಶುಭಾಶಯಗಳು. ಚಾಲು ಮಾಡಿದ್ರಿ. ಎಲ್ಲರಿಗೂ ಮುಸ್ಸಂಜೆ ಶುಭಾಶಯಗಳು. ನಮ್ಮ ಬೃಂಗಿಮಠ ಫೌಂಡೇಶನ್ ಹಾಗೂ ಬೃಂಗಿಮಠ ಅಸೋಸಿಯೇಷನ್ ಹಿರಿಯ ವಕೀಲರಾದ ಬೃಂಗಿಮಠ ಸರ್ ಗುಲ್ಬರ್ಗ ಮತ್ತು ಬೆಂಗಳೂರು ಮತ್ತು ವಿಜಯಪುರ ನ್ಯಾಯಾಲಯದಲ್ಲಿ ಹಿರಿಯ ವಕೀಲರಾಗಿ ವಕೀಲ ವೃತ್ತಿ ಮಾಡ್ತಾ ಇದ್ದಾರೆ. ಅವರಿಗೂ ಮತ್ತು ಅವರ ಧರ್ಮಪತ್ನಿಯರಾದ ಡಾಕ್ಟರ್ ರಶ್ಮಿ ಮೇಡಮ್ ಅವರಿಗೆ ನಾವು ನಮ್ಮ ಮಠ ಪರಿವಾರ ಹಾಗೂ ಬೃಂಗಿಮಠ ಅಸೋಸಿಯೇಷನ್ ಪರವಾಗಿ ಅವರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಎದಕ್ಕಂದ್ರೆ ಇಂಪಾರ್ಟೆಂಟ್ ಅಂದ್ರೆ ಬೃಂಗಿಮಠ ಫ್ಯಾಮ್ಲಿಯವರೆಲ್ಲರೂ, ಬೃಂಗಿಮಠ ಸರ್ ಫ್ಯಾಮ್ಲಿಯವರೆಲ್ಲರೂ ಕಾಶ್ಮೀರ ಪ್ರವಾಸ ತಾಣಕ್ಕೆ ಅವರು ಪ್ರವಾಸಕ್ಕೆ ಹೋಗಿದ್ದರು. ಆ ಸಮಯದಲ್ಲಿ ಪಹಲ್ಗಾಮ್ ಎಂಬ ಪ್ರವಾಸಿ ತಾಣದಲ್ಲಿ ಅವರು ಪರಿಸರವನ್ನು ಎಲ್ಲವೂ ನೋಡ್ತಾ ಇದ್ದಾಗ, ಸವಿತಾ ಇದ್ದಾಗ ಆ ಸಮಯದಲ್ಲಿ ಉಗ್ರರು ದಾಳಿ ಮಾಡಿದರು. ಆ ದಾಳಿ ಮಾಡೋಕ್ಕಿಂತ ಮುಂಚೆ ಇವರು ಆ ಸಮಯದಲ್ಲಿದ್ದರು. ಇವರು ಬಂದು ಆ ಸ್ಥಳವನ್ನು ದಾಟಿ ಕೆಲವೇ ಒಂದು ತಾಸು ಅಷ್ಟೇ ಆಗಿತ್ತು. ಸ್ವಲ್ಪ ಸಮಯದ ಅಷ್ಟೇ ಇವರು ಹೊರಗಡೆ ಬೇರೆ ಸ್ಥಳಕ್ಕೆ ಹೋದಾಗ ಆ ಪೆಹಲ್ಗಾಮ್ದಲ್ಲಿ ಉಗ್ರರು ದಾಳಿ ಮಾಡಿದರು. ಇವರು ಮೇನ್ ಅಂದ್ರಪ್ಪ ಅಂದ್ರೆ ಇವರು ಭಗವಂತ ಮತ್ತು ಇವರ ತಂದೆ ತಾಯಿ ಆಶೀರ್ವಾದ ಹಾಗೂ ಹಿರಿಯರ ಆಶೀರ್ವಾದ, ಇವರ ಫ್ಯಾಮ್ಲಿ ಮತ್ತೆಲ್ಲರೂ ಪ್ರೀತಿ ಪ್ರೇಮದಿಂದ, ಆ ಪ್ರೇಮತ್ವದಿಂದ ಇವರು ಆ ಸಮಯವನ್ನು ದಾಟಿ ಬಂದರು. ಜರ್ಕತ್ ಅದೇ ಸಮಯದಾಗ ಇದ್ರಪ್ಪ ಅಂದ್ರೆ ಆ ಉಗ್ರರ ದಾಳಿಗೆ ಇವರು ಒಂದು ಇದನ್ನ ಆಗ್ತಿದ್ರು, ಅನಾಹುತ ಆಗ್ತಿತ್ತು. ಆ ಸಮಯ ಅನ್ನೋದು ದಾಟಿ ಬಂದಿದ್ದು ಒಂದು ರೀತಿಯಿಂದ ಗೆದ್ದು ಬಂದಂಗೆ ಆಗ್ಯದ. ಸಮಯ ಅನ್ನೋದು ಬರೀ ನಾವು ಹೋರಾಡಿ ಗೆದ್ದಬೇಕಂತ ಏನಿಲ್ಲ, ಆ ಸಮಯ ದಾಟಿ ಬಂದ್ರೂ ಅದು ಗೆದ್ದಂಗೆ. ಅದು ಭಾಳ ಇಂಪಾರ್ಟೆಂಟ್ ಐತೆ. ಎಲ್ಲರೂ ಹೇಳ್ತಾರಲ್ಲ ಹೋರಾಡಿ ಬಂದರು ಹೋರಾಡಿ ಬಂದರು, ಅದು ಇಂಪಾರ್ಟೆಂಟ್ ಅಲ್ಲ. ಆ ಸಮಯ ನಾವು ದಾಟಿದಾಗ ಭಗವಂತ ನಮಗೆ ಗೆದ್ದಿಸಿರ್ತಾನೆ. ನಾವು ಗೆದ್ದಿದ್ದು ಬೇರೆ, ಭಗವಂತ ಗೆದ್ದಿಸಿದ್ದು ಬೇರೆ. ಸರ್ ಫ್ಯಾಮ್ಲಿಗೆ ಭಗವಂತ ಗೆದ್ದಿಸಿದ್ದಾನೆ. ಇವರು ಹೀಗೆ ಇನ್ನು ಇವರು ಹೆಚ್ಚಿಗೆ ಫ್ಯಾಮ್ಲಿ ಅವರ ಧರ್ಮ ಪತ್ನಿಯವರು ಮತ್ತು ಸರ್ ಫ್ಯಾಮ್ಲಿದವರು ಎಲ್ಲರೂ ದೇವರ ಆಯುಷ್ಯ ಆರೋಗ್ಯ ಹೆಚ್ಚಿಗೆ ಮಾಡಲಿ. ಸರ್ ಮತ್ತು ಮಾಡುವಂಥದ್ದು ಇಬ್ಬರು ಸರ್ ಅಷ್ಟೇ ಅಲ್ಲ, ರಶ್ಮಿ ಮೇಡಮ್ರು ಅವರು ಸಮಾಜ ಡಾಕ್ಟರ್ ಆಗಿ ಅವರು ಸಮಾಜ ಸೇವೆ ಮಾಡ್ತಾ ಇದ್ದಾರೆ ಹಾಗೂ ಸರ್ ವಕೀಲ ವೃತ್ತಿಯಲ್ಲಿ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಇಬ್ಬರು ಏನೈತಿ ಒಂದು ಸಮಾಜ ಸೇವೆಯಲ್ಲಿ ತೊಡಗಿದ್ದರಿಂದ ಆ ಸೇವೆಯೇ ಇವರಿಗೆ ಉಳಿಸಿದೆ ಅಂತ ನನ್ನ ಅಭಿಪ್ರಾಯ. ಆ ಸೇವೆಯೇ ಆ ಭಗವಂತನ ಕೃಪೆ ಆಗಿದೆ. ಯಾರು ಸೇವೆ ಒಂದು ಮಾಡ್ತಿರ್ತಾರೆ ಆ ಸೇವೆಯಲ್ಲೇ ಕಾಯಕ ಇರ್ತದೆ, ಕಾಯಕದಲ್ಲೇ ಸ್ವರ್ಗದ, ಸ್ವರ್ಗದಲ್ಲೇ ಭಗವಂತದನ. ಅದಕ್ಕೆ ಭಗವಂತನ ಆಶೀರ್ವಾದ ಇಬ್ಬರ ಮೇಲೆ ಇದ್ದಿದ್ದರಿಂದ ಅವರು ಆ ಸಮಯವನ್ನು ದಾಟಿ ಬಂದಿದ್ದಾರೆ. ಭಗವಂತ ಅವರಿಗೆ ಗೆಲ್ಲಿಸಿದ್ದಾನೆ. ಹೀಗೆ ಜೀವನದಲ್ಲಿ ಇನ್ನೂ ಹೆಚ್ಚಿಗೆ ಅವರು ಗೆದ್ದಲಿ, ಬೆಳವಣಿಗೆ ಹೊಂದಲಿ. ಇವರ ಇಬ್ಬರು ಸರ್ ಮತ್ತು ಮೇಡಮ್ ಇರೋದ್ರಿಂದ ಎಲ್ಲರೂ ಇನ್ನೂ ಹೆಚ್ಚಿನ ಸಮಾಜ ಸೇವೆ ಆಗಲಿ ಎಂದು ನಾವು ಇಬ್ಬರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಒಳ್ಳೆಯದಾಗಲಿ ಎಲ್ಲರಿಗೂ ಎಲ್ಲರಿಗೂ. ಮತ್ತು ಈಗ ಪೆಹಲ್ಗಾಮ್ದಲ್ಲಿ ದಾಳಿ ಆಗಿದ್ದಕ್ಕೆ ಈಗ <clears throat> ನಮ್ಮ ಭಾರತದವರು ದಾಳಿ ಮಾಡ್ತಾ ಇದ್ದಾರೆ.
ಯಾವ ಉಗ್ರರು ಅಷ್ಟೇ ಅಲ್ಲ, ಆ ಬಂದಂಥ ಉಗ್ರ ಅಷ್ಟೇ ಅಲ್ಲ, ಎಷ್ಟೇ ಉಗ್ರರಿರಲಿ, ಈ ದೇಶ ಅಲ್ಲ, ಈ ಜಗತ್ತಿನಲ್ಲಿ ಎಷ್ಟೇ ಉಗ್ರರಿರಲಿ, ಎಲ್ಲರನ್ನೂ ಹತ ಮಾಡಲಿ ಎಂದು ನಾವು ಆ ದೇವರಲ್ಲಿ ಕೇಳಿಕೊಳ್ಳುತ್ತೀವಿ. ಉಗ್ರರಪ್ಪ, ಯಾವ ಉಗ್ರನೂ ಈ ಭೂಮಿ ಮೇಲೆ ಇರಬಾರ್ದು. ಕೇವಲ ಪ್ರೀತಿ ಮಾತ್ರ ಇರಬೇಕು ಜಗತ್ತಿನಲ್ಲಿ. ಒಬ್ರಿಗೊಬ್ರು ಪ್ರೀತಿಯಿಂದ, ಒಬ್ರಿಗೊಬ್ರು ಕಾಳಜಿಯಿಂದ ಜೀವನ ಮಾಡಲಿ ಎಂದು ಎಲ್ಲರೂ ಕೇಳ್ಕೊಳ್ತಾ ಎಲ್ಲರಿಗೂ ಮುಸ್ಸಂಜೆ ಶುಭಾಶಯಗಳು.
ನಮಸ್ಕಾರ.